ಚಲಿಯ ಹಾತು ಚಲಿಯ ಚಲಿಯ ತೂ ಚಲಿಯ.
ಕೂತಿರುವಂತ ಮಾನ್ಯರಿಗೆ, ತುಂಡೈಗಳಿಗೆ, ಪುಟಾಣಿಗಳಿಗೆ ನಮಸ್ಕಾರ. ನಿಮ್ ಪರಿಚಯ ನನ್ಗೆ ಎದಕ್ಕನ್ರಿ, ನನ್ ಪರಿಚಯ ನಿಮ್ಗಿಲ್ಲ ಬಿಡಿ, ಮಾಡ್ಕೊತೀನಿ ಬಿಡಿ ಪರಿಚಯವ. ನನ್ನ ಹೆಸರು ಬ್ರೋಕರ್ ತಿಮ್ಮ ಅಂತ. ರೇ ರೇ ರೇ, ಆ ಬ್ರೋಕರ್ ಅಲ್ಲ, ಓ ಬಾಬಾ, ಅಯ್ಯೋ ಅಯ್ಯೋ ಅಯ್ಯೋ, ಆ ಬ್ರೋಕರ್ ಅಲ್ಲ, ಸಮಾಜ ಸೇವೆ ಮಾಡೋ ಬ್ರೋಕರ್. ಯಾರು ವಯಸ್ಸಾದವ್ರು ದುಡ್ಡು ಕೊಂಡಿಲ್ಲ, ಅದ ಟೇಬಲ್ ಕುಟ್ಟಿ ಕೊಡಿಸ್ತೀನಿ. ಗಾಂಡ್ಸತ್ ಮುಂಡವ್ರು ಕೊಂಡಿಲ್ಲ ಅಂದ್ರೆ ಅದನ್ನು ಕೊಡಿಸ್ತೀನಿ. ಕೈಲಿದ್ದವ್ರಿಗೆ ಕಾಲಿಲ್ಲದವ್ರಿಗೆ ದುಡ್ಡು ಕೊಡ್ಸೋದು ಕರಿ ನನ್ನ ಕೆಲಸ. ಈಗ ದಪ್ಪಾಗಿರೋರ್ಗೂ ಆ ಸಣ್ಣ ಹಾಕ ಕೊಡ್ಸೋ ದುಡ್ಡ ಮತ್ತೆ ಮಾಡೀನಿ. ಏನ್ ನೋಡ್ತಾ ಇದ್ರಿ? ನೀವೇನು ಮಾಡ್ಬೇಕಾಗಿಲ್ಲ. ಯಾರ್ಯಾರು ದುಡ್ಡು ಬೇಕು ಮೂರ್ ಮೂರ್ ಸಾವಿರ ತಕ್ಕ ಬರೀ, ನಾನೆಲ್ಲ ರೆಡಿ ಮಾಡ್ಬಿಡ್ತೀನಿ. ಎಲ್ರೂ ಕೊಡ್ಬೇಕು, ಮುಲಾಜೆ ಇಲ್ಲ ನಂತ. ದಾಡಿ ಮಾತು.
ನಿನ್ನ ನೋಡಿ ಸುಮ್ಮನಿಂಗಿರ್ಲಿ, ನಿನ್ನ ನೋಡಿ ಸುಮ್ಮನಿಂಗಿರ್ಲಿ.
ಆಹಾ, ಎಲ್ಲಿ ನೋಡಿದ್ರು ಹುಡುಗ್ರೆ ಕಾಣ್ತಾವ್ರಲ್ಲಪ್ಪ. ಆದ್ರೆ ನಮಗೊಂದ್ ಸೆಟ್ ಆಯ್ತಾ ಇಲ್ವೇ? ಎಲ್ಲ ಕೈ ಎತ್ಬಿಟ್ರೆ ಮೇಂಟೈನ್ ಮಾಡೋದ್ ಕಷ್ಟ. ಬೇಸಿಗೆಗಾಲ ಅಂದ್ರೆ ಹೆಂಗ್ ಬೇಕಾದ್ರೂ ತಡ್ಕೊಂಡಿರ್ಬೋದು, ಹಾಳಾದಿ ಚಳಿಗಾಲ ಮಳೆಗಾಲದಲ್ಲೇ ಇರಕ್ಕಾಗಲ್ಲ. ನಾನು ಹುಡುಕ್ತಾನೆ ಇದ್ದೀನಿ, ಸುಮಾರು ವರ್ಷದಿಂದ ಕೆಂಪಯ್ಯನ ಹುಂಡಿಗೆ ಬರ್ತಾನೆ ಇದ್ದೀನಿ, ಯಾವುದು ಸೆಟ್ಟೇ ಆಯ್ತಾ ಇಲ್ಲ. ನೋಡೋಣ, ಮನ ಮೆಚ್ಚಿರೋ ಹುಡುಗ ಸಿಗದೆ ಎಲ್ಲಿಗೆ ಹೋಗ್ತಾನೆ? ಟಾರ್ಚ್ ಹಾಕೊಂಡು ಹುಡುಕಿ ಹಿಡ್ಕೊಂಡು ಅಮಕ್ ಬಿಡ್ಬೇಕು
ಏ ದಂಡಲೆ ಅವನಿಲ್ಲ, ನಾ ಯಾಕೆ ತಡ್ಕೆ ನೀನು ಇದ್ದೇ ಇಲ್ವ? ನಾನು ನೋಡು ಹೇಗಿದ್ದಾನೆ ಹುಡುಗ. ನಾನೇನಾರ ಮದುವೆ ಮಾಡ್ಕೊಂಡ್ರೆ ನೀನು ಪುಣ್ಯ ಮಾಡಿದ ಗಂಡು. ಆ ಎಂತೆಂಥವ್ರ ನನ್ನೇ ನೋಡ್ತಾರ, ನಿನಗೋಸ್ಕರ ನಾನು ಯಾರು ಕೈ ಬಿಟ್ಟಿನಿ, ನಿನ್ನೆ ಮಾಡ್ಕೋಬೇಕು ಅಂತ ನಾನು.
ನಿನ್ನ.
ಹಾ
ಎಂತೆಂತವ್ರ ನೋಡ್ತಾವ್ರ?
ನೀನು ಸರಿ.
ನನಗ್ ಗೊತ್ತು, ಎಲ್ಲ ಎಪ್ಪತ್ತು ವರ್ಷದ ಮೇಲೆ ಇರೋರೇ ನೋಡ್ಬೇಕು ನಿನ್ನ.
ಹಾ
ಇಪ್ಪತ್ತು ವರ್ಷ ಕೆಳಗಿರೋರು ಯಾರು ನೋಡಲ್ಲ ನಿನ್ನ. ಆ ಅವಾಗಿಂದ ನೋಡ್ತಾನೆ ಇದ್ದೀನಿ, ಏನು ಹೆಣ್ ಕಾಣ್ದಿರ ಬರಗಾಲದಲ್ಲಿ ಏನಾದ್ರು ಊಟ ಬಿಟ್ಟಿದ್ಯಾ ಅಂತ ಹಂಗೆ ಮಿಕ್ಕಿ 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 ಅಂತ ನೋಡ್ತಾ ಇದೆಯಲ್ಲ.
ಏನಪ್ಪ ಈ ಕಥ?
ಲೇ ಯಾಕ್ಲ ಬೇಕಾ ಖರ್ಚಿಗೆ?
ನೀನು ಆ ಗ್ಯಾಸ್ ಪೂಜಲ್ಲೂ ಕೊಡ್ತೀನಿ ಅನ್ನೋ ಕೊಂಡಿಲ್ಲ, ಈಗಲೂ ಕೊಡ್ತೀನಿ ಅಂತಿದೆ. ನೀನು ಆಸೆನೇಕ ಒಂದು ಮುತ್ಕೊಟ್ಬಿಡು ಹೊತ್ತಾಗ. ಇನ್ನು ಒಡೆಯೊಳಗೆ ನೋಡ್ತಾಳಲ್ಲಪ್ಪ.
ಮುತ್ತು ಲೇ, ಯಾವತ್ತಾದ್ರೂ ಕನ್ನಡಿ ನೀನ್ ಕೆನ್ನೆ ನೋಡ್ಕೊಂಡಿದ್ದಿಲ್ಲ?
ಹಾ
ಅರ್ಧ ಕಿಲೋಮೀಟರ್ ಒಳಗ್ ಹೋಗೋದೇ ಕಲ ಅದು. ಅಲ್ಲಿಗೆ ಮುತ್ತು ಕೊಟ್ರು ನಿನಗೆ ಅನುಭವ ಆಯ್ತದೋ ನಿನಗೆ ಏರ್ತದೋ ಇಲ್ವೋ ಅದು ನನಗ್ ಗೊತ್ತಿಲ್ಲ. ಹೋಗಿ ಹೋಗಿ ಮುತ್ತು ಕೊಡು ಅಂತ ಕೇಳ್ತಾ ಇದೆಯಲ್ಲ.
ಹಾ
ಲೇ, ನನ್ ಚಪ್ಲಿ ಸೈಜ್ ಏನು ಅಂತ ಗೊತ್ತೇನೋ ನಿಂಗೆ?
ಇದೇನಪ್ಪ ಇದು, ಒಂದ್ ಮುತ್ತು ಕೇಳೋದ್ರ ಚಪ್ಪಲಿ ತಕೊಡು ಅಂತಳ. ಕೆನ್ನ ಹತ್ಕಂದವ ಅಂತೀಯ, ಅದಕ್ಕೆ ನೀನೇ ಕಾರಣ.
ಹ್ಮ್ ನಾ ನಾನೇನ್ ಕಾರಣ?
ಹ್ಞೂ ಆ ಗ್ಯಾಸ್ ಪೂಜಲ್ಲಿ ಬಂದು ಮೈ ಕೈ ಎಲ್ಲ ಮುಟ್ಬಿಟ್ಟ.
ಅದಂಗೆ ಮೈ ಕೈ ಮುಟ್ಟಿದ್ರೆ ಬೇರೆದ್ ಒಳಗ್ ಹೋಗ್ಬೇಕು, ಅದೇ ಅದ್ ಒಳಗ್ ಹೋಗದೆ
ರಾತ್ರಿ ನಾ ಮನಿ ಕದ್ರು ನಿಂದೆ.
ಏನು?
ನೆನ್ಪು ನೆನ್ಪು ನೆನ್ಪು.
ಆ
ಅಯ್ಯೋ ಅದು ಯಾವ್ದು ಕೇಳಿ ಹೊಲ್ಕೊಯ್ತಿರು ನಿಂದೆ,
ಆ
ಕೂತಿದ್ರು ನಿಂದೆ, ನಿಂತಿದ್ರು ನಿಂದೆ.
ಆ
ಅದೆಲ್ಲ ಬಿಡು, ಈಗ ಮುತ್ಕೋಟೆ ಹೆಂಗೆ ಹೇಳಿಲ್ಲ ತಗ.
ಹೇಳದ್ನಲ್ಲ ಲೇ, ನೀನೇನೋ ನನ್ಗೆ ಗಿಫ್ಟ್ ಕೊಡೋದ್ ಬೇಕಾಗಿಲ್ಲ, ನಾನೇ ಕೊಡ್ತೀನಿ ನಿನ್ಗೆ ಮೆಟ್ಟಲಿ ಬೇಕಾ?
ಏ ನಾನೇನಂತ ಅಮ ಅಂತ ಇಮ ಅಂತ ತಿಳ್ಕಂದ್ಯಾ?
ಆ
ನಂದೇ ಆದಂತ ಒಂದ್ ಗತ್ತಿದೆ ಕಣ್ರಿ ಹೊಸ್ಕೆಂಪ ನೋಡ್ಲಿ.
ವರ್ಷಕ್ಕೊಂದ್ಸ ಬಂದ್ಬಿಟ್ಟು ನನ್ನ ಜೊತೆಲೆ ಆಟ ಆಡ್ತಾಳ.
ಆ ಲೋ, ವರ್ಷಕ್ಕೊಂದ್ಸತಿ ಬಂದ್ರು ಹೆಂಗೆ ಅವ ಮಡಗಿದೀವಿ ನಾವು ಕೆಂಪೈ ನುಂಡಿಲಿ ಗೊತ್ತಾ? ಏ ನಿನ್ನ ಹತ್ರ ನನಗೆ ಛೇ, ನಿನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ ಡೈರಿಗೆ ಹಾಲು ಹಾಕೋದನ್ನೇ ಮರ್ತ್ಕೊಂಡ್ಬಿಟ್ಟೆ. ಹೋಗಲೇ ಕೆಪ್ರು ಮುಂಡದೆ.
ಏ ರೇ ಬಾಯ್ ಬಾಯ್ ಬಾಯ್, ಅದೆಷ್ಟೇ ಹೇಳ್ರಿ, ನಿಮ್ ರೇಟ್ ಖರೀದಿ ಮಾಡ್ಬಿಡ್ತೀನಿ.
ಲೇ ನನ್ ರೇಟ್ ಕೇಳ್ತಾ ಇದೀಯ ನೀನು?
ಓ ಓ
ಎಷ್ಟೋ ಧೈರ್ಯ ನಿನಗೆ, ನನ್ ರೇಟ್ ಕೇಳ್ತಾ ಇದೆಯಲ್ಲ, ನಾನೇ ನಿನ್ ಕಣ್ಣಿಗೆ ಗಿರಾಕಿ ಗಿರಾಕಿ ಕಣ್ಣೆಲ್ಲ ಕಾಣಿಸ್ತಾ ಇದ್ದೀನಿ.
ಏ ನಾ ಕೇಳುದು ಆಲ್ರೆಡಿ ನೀ can ರೈಟಾ? ನೀ ಅಲ್ಗೊಟ್ಟ ನಾನು ನಲ್ಗೆ ಹೋಗೋದ್ ಬಿಟ್ಟು ಆರು ವರ್ಷ ಆಯ್ತು.
ನಿಂದು ನೀನೇ ಯಾಕ್ಲಾ ಪ್ರಚಾರ ಮಾಡ್ಕೊಂಡಿಯೇ? ಅವ ಐಕ್ಲ ಅನ್ಕೊಂಡಿರ್ತವೆ ಇನ್ನು ರಾಚಪ್ಪಾಜಿಗೆ ಏನೋ ಐತೆ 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 ಅಂತ. ನೀನ್ ಇಲ್ಲ ಅಂತ ಯಾಕೆ ತೋರಿಸ್ಕತೀಯಾ?
ಹದಿನೈದಕ್ಕೆ ನಾಲ್ಕು ಕೆಜಿ ಕಮ್ಮಿ ಆಗ್ಬಿಟ್ಟು ನಿನ್ನ ದಾಟ ಕೂತ್ಕೋ.
ನೀನ್ ಹಾಲಿನ ರೇಟ್ ಕೇಳಿದ್ದ, ನಾನು ಬೇರೆ ಏನು ಅಂತ ತಿಳ್ಕೊಬಿಟ್ಟಿದ್ದೆ.
ಓ ಏನ್ ತಿಳ್ಕೊಬಿಟ್ಟಿದೆ?
ಅಂದ್ರೆ ಹಂಗೆ ಹಂಗೆ
ಅದಾ ಅದೆಲ್ಲ ಬಿಟ್ಬಿಡೋದು ಬೇಡ ಜನವರಲ್ಲಿ.
ಅವರು ಮನೆಗೋಗಿ ಅದೇ ಕಾಲ ಮಾಡೋದು,
ಏ ನನ್ ಮಾನ ಮತ್ತೆ ಕಳಿತಾಳಲ್ಲಪ್ಪ ಇವ.
ನಿಂಗೆ ಅದೆಲ್ಲ ಗೊತ್ತಾಗಲ್ಲ. ಸರಿ, ಹಾಲ್ ಬೇಕು ಅಂತ ಹೇಳ್ದಲ್ಲ, ಎಷ್ಟ್ ಬೇಕೋ ಹೇಳು ಕೊಡ್ತೀನಿ.
ರೇ ನಾನ್ ಕುಡಿಯಕ್ ರೆಡಿ ಆಗವನಿ, ನೀ ಕುಡಿಸಕ್ ರೆಡಿ ಆಗಿದ್ಯಾ?
ಆ ಆ
ನೋಡೋ ಹಿಂಗೆ ಆಡ್ತೀರ, ನಾನೇ ಬಂದು ಬಿಚ್ಕ ಕುಡ್ಬಿಡ್ತೀನಿ.
ಬಿಚ್ಕೊಂಡ್ ಕುಡಿತಿಲ್ಲ, ಅಷ್ಟೊಂದ್ ದಮ್ ಬಂದ್ಬಿಡ್ತ ನಿನ್ಗೆ. ಬಾಲ ಕುಡಿ, ಬಾಲ ಬಾಲ ಬಾ ಬಾ.
ಅಯ್ಯೋ ಏ ಈ ಕ್ಯಾಬ ಬಿಚ್ಕ ಕುಡಿತೀನಿ ಅಂದಿ, ಏನ್ ನನ್ ಜನ ನೋಡಂಗ್ ಮಾಡದ್ ನೀನು?
ಆ, ಲೇ
ಸುಮ್ಬಿಟ್ರ ಕೂತಿರೋ ನನ್ನ. ಆಯ್ತು.
ನೀನು ಮಾತಷ್ಟೇ ನನ್ ಕಡೆ ಕಣ್ಣು ಯಾವ ಕಡೆ ಹಾಕ್ತಿದ್ದೆ ಅಂತ ನನಗೂ ಗೊತ್ತು. ಏನು ಅಷ್ಟು ತಿಳ್ಕೊಂಡಿಲ್ಲ ಅನ್ಕೊಂಡಿದ್ಯಾ? ಅದೆಲ್ಲ ಸರಿ ಕಣೋ, ನೀನು ಊರೆಂಗಸ್ರಿಗೆಲ್ಲ ಅದೇನೋ ಚೆನ್ನಾಗ್ ಮಾಡ್ತಾ ಇದೀಯ ಅಂತಲ್ಲ, ನನಗೂ ಒಂದ್ಸತಿ ಮಾಡು.
ಹಾ ಅಯ್ಯಯ್ಯೋ ನಾನು ಅದನ್ನೇ ಕೇಳ್ತಿದ್ದಿ,
ಹಾ
ನೀನ್ ಹಾಕಿ ಕೇಳದ್ಮೇಲ ಹಿಂದ್ಗಡ ಬೇಕೋ ಮುಂದ್ಗಡ ಬೇಕೋ, ನಾನ್ ಮಾಡಕ್ ರೆಡಿ ನೀ ಮಾಡ್ಸ್ಕದೆ.
ಆ ಅದೇನೋ ಆರು ವರ್ಷ ಆಗೋಗದೆ ನಾನು ಹೋಗಿ ಹಂಗೆ ಹಿಂಗೆ ಅಂತಂದೆ. ಹ ಬಿಡು, ಮೀಟ್ರು ತುಕ್ಕಿಡ್ಕೊಂಡ್ ನಿಂತಿರ್ತದೆ. ಹಾಗಲ್ಲ
ಏ ಎಂತ ಸ್ಟಾಕು ಗೊತ್ತಾ,
ಮೂದೇವಿ, ಏ ನೀನ್ ನೋಡಿದ್ರು ಗೊತ್ತಾಯ್ತದೆ ನಿಂದ ಹಂಗದೆ ಅಂತ.
ಸಣ್ಣಗ ತಿಳ್ಕೊಂಬಿಟ್ಟಿದ್ಯಾ?
ಏ ನನಗೆ ಹೆಚ್ಚಿಗೆ ಮಾತ್ಬೇಕಾಗಿಲ್ಲ. ನಾನು ಹೇಳಿದ್ದು ಊರ್ ಹೆಂಗಸರಿಗೆಲ್ಲ ಗೌರ್ಮೆಂಟ್ ದುಡ್ಡು ಬರಂಗ್ ಮಾಡ್ಕೊಡ್ತಾ ಇದೀಯ ಅಂತಲ್ಲ, ಆ ದುಡ್ಡು ಬರಂಗೆ ನನಗೆ ಮಾಡ್ಕೊಡು ಅಂತ ಹೇಳಿದ್ದು.
ಅದ ಫಸ್ಟ್ ಬರ್ತದೆ ಯಾಕೆ ಇಷ್ಟೊತ್ತು ಮಾಡ್ದ?
ಆ ನನ್ಗೇನ್ ಗೊತ್ತು, ನೀನ್ ಎಲ್ಲ ತಿಳ್ಕೊಂಡಿರ್ತೀಯ ಅನ್ಕೊಂಡೆ. ನೀನ್ ಮಾತೆತ್ತಿದ್ರೆ ಅಲ್ಲಿಗೆ ಹೋಯ್ತಿ ಅಂತ ನನಗೇನ್ ಗೊತ್ತು. ನೆನ್ಸ್ಕತಿ ಏನೋ, ನೆನ್ಸ್ಕೊಂಡಾದ್ರೂ ಜೋಶ್ ತಗೊಳ್ಳೋಣ ಅಂತ.
ಸರಿ, ವಯಸ್ಸಾಗಿರೋ ದುಡ್ಡು ಮಾಡ್ಸೋದ್ರೆ ನಿಂಗೆ ಇನ್ನೂ ವಯಸ್ಸಾಗಿಲ್ಲ.
ಆ
ಗಾಂಸದ್ ಮುಂಡಾರ್ ದುಡ್ಡು ಮಾಡ್ತಾವ ಅಂದ್ರೆ ನಿಂಗೆ ಇನ್ನೂ ಮದುವೆನೂ ಆಗಿಲ್ಲ. ನಾ ಬಂದೆ ಎಣ್ಣೆ ಬಂದಡಿಗೆ ಎಣ್ಣೆ ನೋಡದೆ ನಾ ಕಾಲ್ನ ಕಾಲುಂಗ್ರ ಇದ್ದವೋ ಮದುವೆ ಆಗಿದ್ದ ಇಲ್ವೋ ಅಂತ ನಾನು ಇದೇ ಕಥ ಹೊಡೆದೆ ಬಾಯ್ಲಿ ಬೀರ್ನ. ವಯಸ್ಸಾಗಿರೋ ಅಂತ ದುಡ್ಡು ಮಾಡ್ಸೋ ಅಂದ್ರ ಇನ್ನು ವಯಸ್ಸಾಗಿ ನೀನು ಚಿಕ್ಕಣ್ಣು, ಇನ್ಯಾವ ಥರ ಮಾಡಿಸ್ಲಿ ಅಂತ ನನಗೆ ಯೋಚನೆ ಮಾಡ್ತಾವನೆ.
ಯಾಕೋ ಹಾಗಂತ್ಯ? ಎಂತೆಂತವ್ರೋ ಗೌರ್ಮೆಂಟ್ ದುಡ್ಡೆಲ್ಲ ತಿಂತಾ ಇದಾರಂತಪ್ಪ, ನನ್ನಂತವ್ರು ತಿಂದ್ರೆ ಏನ್ ತೊಂದ್ರೆ ಅಂತ. ಲೋ ಲೋ ಬರಂಗೆ ಮಾಡು.
ಆಯಿತು, ಇಷ್ಟು ಹೇಳಿದ್ಮೇಲೆ ಯಾಗಾರು ಮಾಡಿ ಒಂದು ಸುಳ್ಳು ಸರ್ಕಿ ಪೀಠ ಬರಿಸಿ ನೀನು ದುಡ್ಡು ಬರಂಗೆ ಮಾಡ್ತೀನಿ.
ಹ್ಮ್ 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 ಹ್ಮ್
ನನಗೇನು ಕೊಟ್ಟೆ?
ನಿನಗ ಈ ವಯಸ್ಸಲ್ಲಿ ನಿನಗೇನ್ ಕೊಡ್ಬೇಕು?
ಹಾಂ, ಏ ನಂಗೆ ಎಷ್ಟು ವರ್ಷ ಅಂತ ತಿಳ್ಕ ಇದೆ?
ಎಷ್ಟು ಈಗ?
ಇಪ್ಪತ್ತೆಂಟು ಇಪ್ಪತ್ತೆಂಟು ಇಪ್ಪತ್ತೆಂಟು
ಹದ್ನೇ ಎಷ್ಟ ಅಂತವು ನಾ ನಾಲ್ಕು ಹಾಕ್ಬೇಕಾ?
ಸಣ್ಣ ಆಗ್ಬಿಟ್ಟಿನಿ ಅಷ್ಟೇ.
ಆಹಾ,
ಓ, ನಾ ಹೇಳಿಲ್ಲ ಮೊದಲು ಜಾತಿಗೆ ಟೇಮ್ ಆಯ್ತಾ? ಏನಾಗಬೇಕು?
ನನ್ಗೆ ಗೊತ್ತು ನಿನಗೇನ್ ಕೊಡ್ಬೇಕು ಅಂತ. ನಿಂಗೆ ದುಡ್ಡು ತಾನೇ ಕೊಡ್ಬೇಕು, ದುಡ್ಡು ತಾನೇ ಕೊಡ್ತೀನಿ ಬಿಡು ದುಡ್ಡನ್ನ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ?
ಹಾ, ದುಡ್ಡು ದುಡ್ಡು ಕೊಟ್ಟೆ.
ಹಾ, ನೀನ್ ಅದಕ್ಕೆ ತಾನೇ ಎಲ್ಲಾರ್ಗೂ ನಾನು ಅದು ಬರಂಗ್ ಮಾಡ್ಕೊಡ್ತೀನಿ, ಇದು ಬರಂಗ್ ಮಾಡ್ಕೊಡ್ತೀನಿ ಅಂತ ಕಮಿಷನ್ ಆಸೆಗೆ ತಾನೇ ನೀನ್ ಮಾಡ್ಕೊಡೋದು.
ದುಡ್ಡು ಯಾರಿಗೆ ಲೇ, ಯಾರಿಗ್ರಿ ಬೇಕು ನೀನ್ ದುಡ್ಡು?
ದುಡ್ಡು ಬೇಡ.
ರಕ್ತ ಕಣಿಲಿ ಉಪೇಂದ್ರ ಚೆಲ್ತಲ್ಲ ಈಗ ದುಡ್ಡ, ಹಂಗೆ ಚೆಲ್ಬಿಟ್ಟು ಬಂದಿರಮ್ಮ ನಾನು.
ಹ್ಞೂ,
ದುಡ್ಡು ಎಸ್ಬಿಟ್ಟಳ ಅಂತ ನಾ ಎಸ್ಕೊಂಬಿಟ್ಟನಾ?
ಅಬ್ಬೋ, ನೀನ್ ಇಲ್ಲಿರ್ಬೇಕಾದವನಲ್ಲ, ನೀನ್ ಎಲ್ಲೋ ಇರ್ಬೇಕಾದವನು ನೀನು.
ನೀನು ಡ್ಯಾನ್ಸ್ ಮಾಡೋದ್ರಲ್ಲಿ ಬಹಳ ಫೇಮಸ್ ಅಂತ
ಆ, ಯಾರು ಹೇಳ್ದವ್ರಂಗಂತ?
ಶ್ರೀರಾಮುಂಡರು ಕುಪ್ಪಾಗಂದರು ಬೆಳಗ್ನವ್ರು ಎಲ್ಲ ನಿನ್ ನೋಡಕ್ಕೆ ಅಂತ ಬಂದ್ರ.
ಆಹಾ,
ಒಂದ್ ಡ್ಯಾನ್ಸ್ ಹಾಕು ಸಾಕು, ಮಾಡ್ಬಿಡ್ತೀನಿ ನಿನಗ. ದುಡ್ಡ ದುಡ್ಡ ದುಡ್ಡು ಮಾಡಿಸ್ಕೊಡ್ತೀನಿ ಅಂದಿ. ಅದಕ್ಕೆ ಹೊಟ್ಟದ್ಯಾ? ನಾ ಹೇಳಿಲ್ಲ.
ನಾನ್ ಇನ್ನೂ ಹೋಗಿಲ್ಲ, ನೀನೇ ಕಲ್ಲಿಗೆ ಕಳಿಸ್ತೀಯ ನನ್ನ? ಸರಿ ಬಿಡು, ಆಯ್ತು. ನೀನ್ ಇಷ್ಟು ಹೇಳ್ತಾ ಇದೀಯ ಅಂದ್ಮೇಲೆ ನಮ್ಮಪ್ಪನ ಮನೇದೇನು ಹೋಗ್ಬೇಕಾಯ್ತು, ಬರೀ ಡ್ಯಾನ್ಸ್ ತಾನೇ.
ಹಾ.
ಮೈ ಕೈ ಸೌರ್ಕತಿಯ ಸೌರ್ಕ ಹೋಗತ್ತಾಗೆ.